ವೀಕ್ಷಕರೇ ನಮಸ್ಕಾರ ಕಿಚ್ಚ ಸುದೀಪ್ ಅವರು ಈಗ ಆಲ್ರೆಡಿ ಮತ್ತೊಮ್ಮೆ ಕೌಂಟರ್ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ತಮ್ಮ ಮಗಳ ಬಾಡಿ ಶೇಮಿಂಗ್ ಯಾರೆಲ್ಲ ಮಾಡಿದ್ರು ಆಕೆ ಕೊಟ್ಟಂತ ಉತ್ತರ ಅದರ ಬಗ್ಗೆ ಸಮರ್ಥನೆಯನ್ನು ಬಹಳ ಅಚ್ಚುಕಟ್ಟಾಗಿ ಕಿಚ್ಚ ಸುದೀಪ್ ಅವರು ಮಾಡಿಕೊಂಡಿದ್ದಾರೆ ಜೊತೆಗೆ ಮೈಸೂರು ಹಾಗೂ ಬೆಂಗಳೂರಿನಲ್ಲಿ ಒಂದಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾವನ್ನು ವೀಕ್ಷಿಸುತ್ತಿರುವಂತಹ ಕಿಚ್ಚ ಸುದೀಪ್ ಮಾರ್ಕ್ ಸಿನಿಮಾ ಯಾವ ರೀತಿ ಮೂಡಿ ಬರ್ತಾ ಇದೆ ಜೊತೆಗೆ ರೆಸ್ಪಾನ್ಸ್ ಯಾವ ರೀತಿ ಇದೆ ಎಲ್ಲದರ ಬಗ್ಗೆ ಕೂಡ ಮಾತನಾಡಿದ್ದಾರೆ ಜೊತೆಗೆ ಒಂದು ವೇದಿಕೆ ಮೇಲೆ ನಿಂತು ಪೈರಸ್ ವಿರುದ್ಧ ಮಾತನಾಡಿದರ ಬಗ್ಗೆ ಕೂಡ ಒಂದಷ್ಟು ಮತ್ತೊಮ್ಮೆ ಕೌಂಟರ್ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ಸುಮಾರು ಹತ್ತು ನಿಮಿಷಗಳ ವಿಡಿಯೋದಲ್ಲಿ ಕಿಚ್ಚಾ ಸುದೀಪ್ ಏನೆಲ್ಲ ಮಾತನಾಡಿದ್ದಾರೆ ಮಾಹಿತಿ ಇಲ್ಲಿದೆ ಕೇಳಬೇಕು ಈಗ ಅವತ್ತಿಗೆ ನಾನು ಏನ್ ಮಾತಾಡಿದೆ ಸಾಕಷ್ಟು ಮಾಧ್ಯಮದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಯ್ತು ಮಾತಾಡ್ಬೇಕಿತ್ತು ಮಾತಾಡಬಾರ್ದು ಕರೆಕ್ಟ್ ಯಾರಿಗೂ ಪ್ರವೋಕ್ ಮಾಡಕ್ಕಲ್ಲ ಇವತ್ತಿಗೆ ನಾನು ಮಾತಾಡಿದ್ ಕರೆಕ್ಟ್ ಅನ್ಸತ್ತ ನಿಮ್ಗೆ ಇಂಡಸ್ಟ್ರಿ ಮಾತಾಡಿದಕ್ಕೆ ಅರ್ಥ ಇತ್ತು ಅನ್ಸುತ್ತ ನಾನು ಹೇಳಿದೆ ಒಂದ್ ಇದೇ ಸ್ಟಾರ್ಟ್ ಆಗ್ತಾ ಇದೆ ಒಂದ್ ಎದ್ದೆ ಹೇಳ್ತಾ ಇದೆ ಯುದ್ಧ ಅಂತಂದ್ರೆ ಏನ್ ತಪ್ಪು ಹೇಳಿದೆ ಇದು ಪೈರಸಿಂಗ್ ಮಾಡಿದ್ರೆ ನನ್ನ ಸಿನಿಮಾ ವಿರುದ್ಧ ಒಂದು ಯುದ್ಧ ಘೋಷಿಸಿದ ಕೆಲವರು ಪೈರಸ್ ಹೆಸರಲ್ಲಿ ಒಂದು ಯುದ್ಧ ಘೋಷಿಸಿದ್ರೆ ನಾನು ಅದನ್ನೇ ಹೇಳಕ್ ಹೋಗಿ ಯಾವ ದುರಂಕಾರದ ಮಾತಾಡೋದಲ್ಲ ಬಟ್ ನಾನು ಏನ್ ಮಾತಾಡ್ತಾ ಇದೀನಿ ನನಗೆ ಗೊತ್ತಿತ್ತು ಆಯ್ತು ನಿನ್ಗಳು ಮುಂದೆ ಕೂತ್ಕೊಂಡು ಮಾತಾಡ್ಬೇಕು ಅದಕ್ಕೆ ವಿವರಣೆ ಕೊಡಬೇಕಿತ್ತು ಮಾಧ್ಯಮದವರು ಸ್ನೇಹಿತರ ನೀರು ಅಂತ ಉತ್ತರ ಕೊಟ್ಟೆ ಯಾರಿಗೂ ಉತ್ತರ ಕೊಡಕ್ಕ ಕಾಣ್ತಾ ಈಗ ನಾನೇನು ಹೇಳಿದೆ ಒಂದು ಸ್ಟೇಜ್ ಮೇಲೆ ಇಪ್ಪತ್ತೈದಕ್ಕೆ ಅದ್ರಲ್ಲಿ ಬಿಡುಗಡೆ ಆಗುತ್ತಂದ್ರೆ ಅವತ್ತೇ ಪ್ರಾರಂಭ ಆಗುತ್ತೆ ರೋಡಿ ಅಂತ ಹೇಳಿದ್ದಾರೆ ಇದೇ ತರ ಹೇಳಿದ್ರು ನೋಡಿದ್ರಲ್ಲ ಈ ವಿಚಾರ ವಿಚಾರವಾಗಿ ಈ ವಿಚಾರವನ್ನು ಜಗೇಶ್ವರ್ ರಾಜ್ಯಸಭೆ ಕೂಡ ಮಾತಾಡಿ ಸರ್ ಹಾಗಂದ್ರೆ ನೀವು ಹೇಳಿದ ಮಾತಿನ ನಂತರ ಈ ಎಫೆಕ್ಟ್ಗಳು ಇದು ದುಡ್ದಾಗ ಆಗ್ತಾಯಿದೆ ಅದಕ್ಕೆ ಪೈಲಿಸಿ ಒಂದು ತಡೆಯೋದಕ್ಕೆ ನಾನು ಇದನ್ನ ತಿಳಿಸಲ್ಲ ಸರ್ ಆಯಿತಾ ನಾನು ಸರ್ಕಾರವನ್ನು ಭೇಟಿ ಮಾಡಿದ್ದೀನಿ ಚಿತ್ರರಂಗಕ್ಕೆ ಒಂದು ಒಳ್ಳೆಯದಾಗ ಒಂದು ಬಹಳ ಒಂದು ಒಳ್ಳೆ ಕೆಲಸ ನಡೆಯುತ್ತಾರೆ ಸರ್ಕಾರದ ಸೈಡಿಂದ ಇದು ನಾನು ಪ್ರಾಮಿಸ್ ಮಾಡೋದ್ರೆ ನನ್ನ ಸ್ನೇಹಿತರ ಒಳಗಡೆಯವರು ಎಲ್ಲದಕ್ಕ ಮಾಡ್ತಾ ಇದ್ದಾರೆ ಒಂದು ಒಳ್ಳೆಯ ಆಗೋ ಥರ ಖಂಡಿತವಾಗುತ್ತೀನಿ ಆ್ಯಂಡ್ ಇವಾಗಲೂ ನಾನು ಹೇಳ್ತಾ ಇದ್ದೀನಿ ನಾನು ಯಾವುದು ಆವೇಶದಲ್ಲಿ ಮಾತಾಡಿರೋ ಅಲ್ಲ ಅವರು

ಹತ್ತು ಡಿಲೀಟ್ ಮಾಡಿದ್ರೆ ಇಪ್ಪತ್ತು ಹಾಕ್ತಾರೆ ಹತ್ತು ಡಿಲೀಟ್ ಇನ್ನು ಇಪ್ಪತ್ತು ಡಿಲೀಟ್ ಮಾಡೋದು ನಲ್ವತ್ತು ಹಾಕ್ತಾರೆ ಅಂದರೆ ಒಂದು ಬ್ಯಾಚ್ನ ಕೂಗ್ಸಿರ್ತಾರೆ ಗೊತ್ತಾರೆ ನಿನ್ನ ಕೆಲಸ ಏನು ಲಿಂಕ್ ಆಗ್ತಾ ಇರಬೇಕು ಅದೇ ತಾನೇ ಅವ್ರ ಕೆಲಸ ಅದು ಒಂದು ಕೂಸಿರ್ಬೇಕಾದ್ರೆ ಬೇಡ್ ಒಂದು ಕೂಸಿರ್ಬೇಕಾದ್ರೆ ನಿನ್ನ ಕೆಲಸನೇ ಇದು ಅಂತ ಆ್ಯಕ್ಚುಲಿ ಸಿನಿಮಾ ಪೈರಸಿ ಮಾಡೋ ಉದ್ದೇಶನೇ ಇಲ್ಲ ಪೈರಸಿ ಯಾವಾಗ ಸರ್ ಆಗುತ್ತೆ ಅದರಿಂದ ಹಣಕಾಸು ಸಂಪಾದಿಸ್ತಾ ಇದ್ದೀರಾ ದುಡ್ಡು ಮಾಡ್ತಾ ಇದ್ದೀರಾ ಹೋಗ್ತೀನಿ ದಿಸ್ ಇಸ್ ನಾಟ್ ಕಾಲ್ಡ್ ಪೈರಸಿ ದಿಸ್ ಇಸ್ ಕಾಲ್ಡ್ ಕ್ರೈಮ್ ಟು ಕಿಲ್ ಪ್ರಾಡಕ್ಟ್ ಉದ್ದೇಶ ಬಂದು ನಿಮಗೆ ಫ್ರೀಯಾಗಿ ತೋರಿಸ್ಬೇಕು ಈ ಪಿಕ್ಚರ್ ಅಂದ್ರೆ ಇದರಲ್ಲಿ ನಿಮಗೆ ದುಡ್ಡು ಎಲ್ಲಿಂದ ಇದೆ ಇವಾಗ ಓಕೆ ನಿಮಗೆ ಡೌನ್ಲೋಡ್ ಮಾಡ್ಬೇಕಾದ್ರೆ ಒಂದು ಹತ್ತು ರೂಪಾಯಿ ಹಾಕಿ ಇಪ್ಪತ್ತು ರೂಪಾಯಿ ಹಾಕಿ ಮೂವತ್ತು ರೂಪಾಯಿ ಡೌನ್ಲೋಡ್ ಮಾಡಿದರೆ ಹೋಗ್ತೀನಿ ಏನಿಲ್ಲ ಒಂದು ಪಿಕ್ಚರ್ ಅಂದ್ಬೇಕಾದ್ರೆ ಏನ್ ಗೊತ್ತಮ್ಮ ಇವಾಗ ಫಸ್ಟ್ ಆಫ್ ಆಲ್ ಕೇಳಿ ಗುಡಕ್ಕೆ ಹೋಗೋಣ ಯಾಕೆ ಈಗ ಯಾರಾದರೂ ಒಬ್ಬರು ಬಂದು ಒಂದು ಇವಾಗ ಪೊಲೀಸ್ ರೆಕಾರ್ಡ್ಸಲ್ಲಿ ಯಾರಾದರೂ ಬಂದು ಒಬ್ಬರು ಹೆಚ್ಚು ಕಮ್ಮಿ ಅನ್ಬೇಕಾದ್ರೆ ಅವ್ರನ್ನ ಹಿಡಿದ್ರೆ ಅವ್ರ ಮೂಲಕ ಬಿಡುತ್ತಂಕ ಹೋಗ್ತಾರಲ್ವ ಕರೆಕ್ಟ್ ಬಿಡತನಕ ಹೋಗ್ತಾರೆ ಬಿಡುತ್ತಂಕ ಹೋಗ್ತೀವಿ ಬಿಡಲ್ಲ ಸರ್ ಎರಡು ಬ್ಯಾಕ್ ಟು ಬ್ಯಾಕ್ ಹಿಟ್ ಸರ್ ಜೊತೆಗೆ

ಏನ್ ಹೇಳ್ತೀರಾ ಅಲ್ಲಿ ಹೊಸ ವರ್ಷ ಬೇರೆ ಅಥವಾ ಇವತ್ತು ಪಾರ್ಟಿ ಮಾಡೋರ್ತದೆ ಮೈಸೂರು ಥಿಯೇಟ್ರಲ್ಲಿ ನಾನು ಆಕ್ಚುಲಿ ಚಿತ್ರ ಮುಂದೆ ನೋಡಿದ ನನಗೆ ನೆನಪೇ ಬರ್ತಾ ಇಲ್ಲ ಲಾಸ್ಟ್ ಯಾವ್ದು ಅಂತ ಒಂದು ನಾ ಜಾಸ್ತಿ ಮೈಸೂರಲ್ಲಿ ಇದ್ದವರಲ್ಲ ಸೊ ಅಲ್ಲಿ ಯಾವ ಥಿಯೇಟರ್ ಯಾವ ಸಿನಿಮಾ ಲಾಸ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್ ಬಟ್ ತುಂಬಾ ವರ್ಷಗಳ ನಂತರ ಹೋಗ್ತಾ ಇರೋದು ಅದೂ ಫೀಲ್ ಇದೆ ಮೈಸೂರಲ್ಲಿ ಹೋಗಿ ನೋಡ್ಬೇಕು ಹೇಗಿದೆ ಅಂದ್ಬಿಟ್ಟು ನಾನು ಎಲ್ಲ ಹುಬ್ಬಳ್ಳಿ ಖಂಡಿತ ಹೋಗಿ ಎಲ್ಲ ನಮ್ಮೂರೇ ಹೋಗೋದು ಖಂಡಿತ ಹೋಗ್ತೀನಿ ನಾನು ಆ ಟೈಮ್ ಈಗ ಒಂದು ಒಂದೆರಡು ವಾರ ರಿಲೀಸು ಪ್ರಮೋಷನ್ಸಲ್ಲಿದ್ದೀವಿ ಸಿನಿಮಾ ಆಗದಿಂದ ಹಾಗೇನೆ ಕಂಡಿತ್ ಭಾಗ ಒಂದು ಒಳ್ಳೆ ಟೂವರ್ ಮಾಡಿ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳ್ಬೋದು ನಿಮ್ಮಿಂದಾನೆ ಸ್ಟಾರ್ಟ್ ಮಾಡ್ಲಿ ನಿಮ್ಮ ಕೂಡ ಇದ್ದಾನೆ ಥ್ಯಾಂಕ್ ಯು ಥ್ಯಾಂಕ್ಸ್ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ ಬಿಕಾಸ್ ಐ ಗೆಸ್ ಪೈರಸಿ ಆಗ್ತಾ ಇದೆ ಅಂತ ಗೊತ್ತಾದಾಗ ಐ ಗೆಸ್ ಆಲ್ ದ ಮೀಡಿಯಾ ಪೀಪಲ್ ವೇ ಯು ಪೀಪಲ್ ಆಫ್ ಸಪೋರ್ಟೆಡ್ ಟು ಫ್ರೂ ಆಸ್ ವೆಲ್ ಆಸ್ ದ ಟಾಪಿಕ್ ವೈರಸ್ ಐ ಥಿಂಕ್ ಐ ಆಮ್ ವೆರಿ ಥ್ಯಾಂಕ್ಫುಲ್ ಆನ್ ಬಿಹಾಫ್ ಆಫ್ ದ ನೀಮ್ ಎಲ್ಲರಿಗೂ ಕೂಡ ಐ ಆ್ಯಕ್ ಥ್ಯಾಂಕ್ ಯು ಶಿವಮೊಗ್ಗದಲ್ಲಿ ತುಂಬ ಫ್ಯಾನ್ಸ್ ಇದೆ ಸರ್ ಅಲ್ಲಿ ಒಂದು ಟ್ರೆಂಡ್ ಮಾ ಅಂದರೆ ಹುಡುಗರು ಒಂದು ಬೇಡಿಕೆ ಮಾಡಿದ್ದಾರೆ ಅಂದರೆ ನೀವು ನಮ್ಮ ಥಿಯೇಟ್ರಿಗೆ ಬರ್ಬೇಕು ನಮ್ಮಲ್ಲಿ ಬಂದು ಸಿನಿಮಾ ನೋಡಬೇಕು ಅನ್ನೋದು ಐ ತಿಂಕ್ ಇದುವರೆಗೂ ಆಗಿಲ್ಲ ಅದು ಈ ಸರ್ ಏನಾರು ಅದು ಆಗ ಕನಸ್ತಿದೆ ಅಲ್ಲ ಖಂಡಿತ ಹೋಗದ್ದು ಸತ್ಯ ಎಲ್ಲ ಕಡೆ ಆಟ್ರೆ ಸೇಮ್ ಟೈಮ್ ಇರೋಕ್ಕಂತಾಗಲ್ಲ ಒಂದು ಸಿನಿಮಾ ಹೋದ್ರೆ ನನ್ನ ಉದ್ದೇಶ ಕೂತ್ಕೊಂಡು ಫುಲ್ ಸಿನ್ಮಾ ನೋಡೋಣ ಮಧ್ಯದಲ್ಲಿ ಹೋಗಿ ನಾವು ಡಾಟಾ ಹೇಳ್ಕೊಂಡು ಬಂದಾಗ ಏನಾಗುತ್ತೆ ಇಲ್ಲಿ ಸಿನಿಮಾ ಡಿಸ್ಟರ್ಬ್ಬರು தியேட்டர் ಟೈಮಿಂಗ್ ಡಿಸ್ಟರ್ಬ್ ಮಾಡ್ದೆ ಆಡಿಯನ್ಸ್ ಗೆ ಸ್ಟಾರ್ಟ್ ಮಾಡ್ತೀನಿ ಐ डोंಟ್ ವಾಟ್ ಟು ದ ಸಿನಿಮಾ ಮರ್ಡರ್ ತೋ ರೇನೋ ಹೋಗಿ ನಾನು ಆ ತರ ಡಿಸ್ಟರ್ಬ್ ಮಾಡೋಕೆ ಅಲ್ಲ ನೋಡಿ ಆಸ್ ಮಚ್ ಅಸ್ possible ಅನ್ವಿಷಿಟ್ ಯಾವಾಗ ಬುಕ್ ಟು ಪರಿಯಕ್ತ ಆಗಲ್ಲ ಐ ವಿಲ್ ಗೋ ಸರ್ ಫೈಲವಿಸಿ ಆಗಿ ಫೈಲವನ್ ಟೈಮ್ ಇಂದನೇ ನೀವು ಶುರು ಮಾಡಿದ್ರೆ ಆನ್ ಏನು ವೈರಸ್ ಆಗಿದ್ದ ಸಂದರ್ಭದಲ್ಲಿ ದೊಡ್ಡ ಸಸ್ತ ಆಗಿತ್ತು ಆ ಟೈಮ್ ಅಲ್ಲಿ ಒಬ್ಬ ಸಿಕ್ಕ ಬಂದಿದ್ದವನ ಇತ್ತು ಅದಾದಮೇಲೆ ಮ್ಯಾಕ್ಸ್ ಆಯ್ತು ಈಗ ಮಾರ್ಕ್ ಸೋ ಟೀಮ್ ಕೂಡ ಸ್ಟ್ರಾಂಗ್ ಮಾಡ್ಕೊಂಡಿದ್ದೀನಿ ಹೀಗೆ ಸಿಕ್ಕ ಬಂದಿದ್ದ

ನ್ಯೂ ಇಯರ್ ಇರೋದು ನಾನು ನ್ಯೂ ಇಯರ್ಸ್ ಬಸ್ ಬರ್ತೀನಿ ನಾನು ಆ್ಯಕ್ಚುಲಿ ಅಮ್ಮ ಇರೋ ತನಕ ಅಪ್ಪ ಅಮ್ಮ ಮಟ್ಟಿಗೆ ನಾನು ಯಾವಾಗ ಯಾವತ್ತೂ ನಾನು ನ್ಯೂ ಇಯರ್ಸ್ ಇದು ಅಂತ ಮನೆ ಮನೆಯಲ್ಲೇ ಇರೋರು ಈ ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿ ಫಸ್ಟ್ ಇವಾಗ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಕೇಟ್ರಿಗೆ ಹೋಗ್ತಾ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ನಾನು ನ್ಯೂ ಇಯರ್ ಎಲ್ಲ ಮನೆ ಸರಿ ಸಕ್ಸಸ್

ಅದೇ ಮಾಡಿ ನೆಕ್ಸ್ಟು ಇಯರ್ ಸೆಲೆಬ್ರೇಷನ್ ನೈಟ್ ಪಾರ್ಟಿ ಮಾಡಿದರೆ ನಿಮ್ಮ ಫ್ಯಾನ್ಸ್ಗಳು ಇರ್ತಾರೆ ಹೊಸ ವರ್ಷದ ಶುಭಾಶಯಗಳಂತೂ ಖಂಡಿತ ಹೇಳಿ ಹೇಳ್ತೀನಿ ಬಟ್ ಆಯ್ಕೆ ಸರ್ ರೆಸ್ಪಾನ್ಸಿಬಿಲಿಟಿ ನಾವೆಲ್ಲ ಹೇಳಿ ಕಲಿಯೋದಲ್ಲ ಸರ್ ಅವರವರವರ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಬೇಕು ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ ಬೇರೆಯವ್ರಿಂದ ನಮಗೆ ತೊಂದರೆ ಆಗೋದು ಬೇಡ ನಮಗೆ ತುಂಬ ಊರಿಗೆ ತೊಂದರೆ ಸಣ್ಣ ಗರಣೆ ಅಗ್ತಾಯಿರಣ್ಣ ಒಳ್ಳೆ ವರ್ಷ ಕಾರ್ಯಕಾರ ಫೆಸಿಲಿಟೇಷನ್ಸ್ ಏನಾದ್ರೂ ಇದ್ಯಾ ಸರ್ ಏನು ಸಿನಿಮಾ ಅಷ್ಟೇ ಕ್ಯಾ ರೆಸಲ್ಯೂಷನ್ ತಗೊಳ್ಳೋದು ಇಯರ್ ಬಿಗಿನಿಂಗ್ ಇಂದ ಮಾಡಿ ಮಾಡಿ ಮರಿಯಾದ್ರೆ ರೆಸಲ್ಯೂಷನ್ ಫಸ್ಟ್ ಇಂದ ಲೈಫ್ ಅಲ್ಲಿ ತಗೋಬೇಕು ಲೈಫ್ ಅಲ್ಲಿ ನೀವು ಹೋಗ್ತೀನಿ ನೀವು ಆಗ್ತೀನಿ ಅಂತ ಅದು ತೋ ಒಂದು ವರ್ಷ थैंक यू सर थैंक यू सर ವಿಜಯ ಲಕ್ಷ್ಮಿಯವರಿಗೆ ಕಥೆ ಕಥೆ ವಿಜಯವಾ ಹಾ ಪಕ್ಕನ್ ಹೋಯ್ತರ್ ಸರ್ ಲೈಫ್ ಅಲ್ಲಿ ಕನ್ಬೇಡೆ ಮಾಡೋಣ ಪಕ್ಕನ್ ಮರೆ ಮರಿಯಾ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಯಸ್ ಸರ್